ಈಗ SITದವ್ರು ಕೇಳಾರಲ್ಲ, ನೋಡಮ್ಮಲ್ಲ, ಈಗ ಗವರ್ನರ್ ಬಣ್ಣ ಬಯಲಾಗ್ತದಲ್ಲ ಈಗ.
ಆಮೇಲೆ ಲೋಗೋ ಅಡ್ಡಿಡ್ರಿ.
ಕೊಡ್ಬೇಕಲ್ಲ ಸರ್.
ಈಗ ನೋಡ್ರಿ, ಕೊಟ್ಟಿವಿ. ಒಬ್ಬ RTI ಕಾರ್ಯಕರ್ತ ಒಂದು ಅರ್ಜಿ ಕೊಟ್ಟಾಗ ತಳ ಬುಡ ಗೊತ್ತಿರಲಾರ್ದೆ ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಇದರೇ ಎನ್ಕ್ವೈರಿ ಆಗಿರ್ತಕ್ಕಂಥದ್ದು. ನೋಡಮ್ಮ, ಇದಕ್ಕೇನು ಮಾಡ್ತಾರೆ. ಅದಕ್ಕಾಗಿ ನಾವು ಹೇಳೋದು, BJP ಕಚೇರಿಯಾಗಿ ಗವರ್ನರ್ ಕಚೇರಿ BJP ಕಚೇರಿ ಆಗ್ಯದ, ಗವರ್ನರ್ ಅವರು BJP ಏಜೆಂಟ್ರಾಗ್ಯಾರ. ಯಾಕಂದ್ರೆ ಯಾವುದೇ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಕೊಡಬೇಕಾದ್ರೆ ಬರೀ 4-5 ತಾಸು
ಗಣೇಶ, ನಮ್ಮ ಲೋಗೋ ಓವರ್ಲ್ಯಾಪ್ ಅಲ್ಲ.
ಅವ್ರು ಏನು ಇಬ್ರಾಹಿಂ 20, ಅದು ಅಬ್ರಾಹಿಂ 26ನೇ ತಾರೀಕು ಏನು ಕೊಟ್ಟನ, 10-11 ಗಂಟೆ ಕೊಟ್ಟಿರ್ಬೇಕು. ಅದಕ್ಕಿಂತ ಮೊದಲೆಲ್ಲ ಅವ್ರು ಸಿಗಲ್ಲ. 4-5ಕ್ಕೆ ಒಂದು ಲೆಟ್ರ್ ಡ್ರಾಫ್ಟ್ ಮಾಡಿ ನಮ್ಮ ಚೀಫ್ ಸೆಕ್ರೆಟರಿಗೆ ಬರ್ತಂದ್ರೆ ಇದ್ರ ಮ್ಯಾಗ ಲೆಕ್ಕ ಹಾಕ್ರಿ. ಈಗರೇ SITದವರು ವಿತ್ ತನಿಖೆ ಎಲ್ಲ ತನಿಖೆ ವರದಿನೇ ಕೊಟ್ಟಾರೆ. ಅದಕ್ಕೀಗ ಅವ್ರು ನೋಡಮ್ಮ, ನಾವರೇ ಅವ್ರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ BJPದವರಿಂದ? ಒಂದು ಸಣ್ಣದು ಒಂದು ಕಳ್ತನ ಕೇಸಾದ್ರೆ CBI ಕೊಡೋಂತಾರೆ, ಒಂದು ಏನೇ ಮರ್ಡರ್ ಕೇಸಾದ್ರೆ CBI ಕೊಡೋಂತಾರೆ, ಯಾರು ಅದ್ರಾಗ ಇನ್ವಾಲ್ವ್ ಇರಲಾರ್ದು ಕೂಡ CBI ಕೊಡೋ ಅಂತಕ್ಕಂಥ BJPದವ್ರ ಮುಂದೆ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, 22ನೇ ತಾರೀಕು BJP ಪ್ರತಿಭಟನೆ ರಾಜ್ಯದ
ಕೊಟ್ಟಿದ್ರು ಮತ್ತೆ ಇವ್ರು ಕೊಡ್ತಾರ ಏನಂತ ಸರ್?
ಅದು ನೋಡ್ರಿ, ಅವರೆಲ್ಲ ಕೂಡ ಒಂದು ಗವರ್ನರ್ ಕಚೇರಿ BJP Janata Dal ಕಚೇರಿಯಾಗಿ ಪರಿವರ್ತನೆ ಆಗ್ಲಕ್ಕತ್ತದ.
Amin, logo.
ನೋಡೋಣ, ಅಲ್ಲಿ ಈಗ ನೀವು ಅದ್ರ ಬಗ್ಗೆ ಹೇಳ್ಬೇಕಲ್ಲ. ನಾವೀಗ ಕೇಳೀವಿ ಪ್ರಾಸಿಕ್ಯೂಷನ್ ನಿನ್ನೆ ಏನೋ ಲೋಕಾಯುಕ್ತದವರು ಇಲ್ಲ SITದವ್ರು ಕೇಳ್ಯಾರ.
ಈ ಕಡೆ ಸೈಡ್ ಇಡಿ ಸರ್, ಲೋಗೋ ಎರಡು ಕಾಣಲ್ಲ, ಒಂದು ಕಾಣಕತ್ತ.
ಹೌದು ಸರ್, ಲೋಕಾಯುಕ್ತ SIT.
ಯಾರು ಕೂಡ ನಮ್ಮ ಪಕ್ಷದವ್ರು ಯಾರು ಕೇಳಿಲ್ಲ.
ಹ್ಞೂ, ಮತ್ತೆ
ಲೋಕಾಯುಕ್ತದಲ್ಲಿ ಪ್ರಥಮ ವರದಿಯಲ್ಲಿ ತಪ್ಪಿಸ್ತರು ಕಂಡು ಬಂದಾಗ ಈಗ ಕೇಳ್ಯಾರ.
ಆಮೇಲೆ ಪವರ್ ಟಿವಿ ನಮಗೆ ಫ್ಲ್ಯಾಶ್ ಅಲ್ಲತ್ ನೋಡ್ರಿ ಅದು.
ಏನೂ ಇರಲಾರ್ದೆ ಒಂದು ಪತ್ರದ ಮೇಲೆ ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು.
ಕೆಳಗೆ ಸೈಡ್ ಇಡ್ರಿ.
ನೋಡೋಣ, ಅವ್ರದ್ದು ನಿಜ ಬಣ್ಣ ಈಗ ಬಯಲಾಗ್ತದೆ.
ಆಡಿಯೋ ಡಿಸ್ಟರ್ಬ್ ಆಯ್ತು.
ಅದ ಸರ್, 2000.
ನಾವೆಲ್ಲ ಜನರ ಮುಂದೆ ಬಯಲು ಮಾಡಿದ್ದೀವಿ. ಏನು ಗವರ್ನರ್ ಕಚೇರಿ ಅದ, ಗವರ್ನರ್
ಮ್ಯೂಸಿಕ್ನ ಒಂದು ಸ್ವಲ್ಪ ಮ್ಯಾಗ ಮಾಡ್ರಿ.
ಆಗಿರ್ಬೇಡ್ರಿ ಲೋಗೋ.
ತಿರುಗಿಸ್ರಿ ಅದು.
ಕಚೇರಿ BJP ಕಚೇರಿಗೆ ಪರಿವರ್ತನೆ ಆಗ್ಯದ.
ಅಮೀನ್, ತಿರುಗಿಸ್ರಿ ಅಂದೆ.
ಗವರ್ನರ್ BJP ಏಜೆಂಟರಾಗಿ ವರ್ತನೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ಲಕತ್ತಂದ್ರೆ ನಮ್ಮ ಅನಿಸಿಕೆ ಅದ, ಜನರ ಮುಂದೆ ನಾವು ತಂದಿದ್ದೀವಿ.
ಹಂಗಲ್ರಿ, ಒಂದು ಸ್ವಲ್ಪ ಅಡ್ಡ. ಹಾಂ, ಅಷ್ಟೇ.